ಸ್ನೇಹಿತರೆ ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಎಂ ಜಿ ಎನ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇತ್ತೀಚೆಗೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ಎರಡ್ ಸಾವಿರ ರೂಪಾಯಿ ಇರುವಂತಹ ಹಣ ತಿಂಗಳಿಗೆ ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅನ್ನುವಂತಹ ನ್ಯೂಸು ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ಇದ್ರ ಬಗ್ಗೆ ನಿಮ್ಗೆ ಕ್ಲಾರಿಫಿಕೇಶನ್ ಅನ್ನ ಕೊಡ್ತೀನಿ, ಇದು ಸತ್ಯನಾ ಇಲ್ವಾ ಅಂತ. ಈ ಒಂದು ಗೃಹಲಕ್ಷ್ಮಿ ಯೋಜನೆ ಬಗ್ಗೆ ತುಂಬಾ ಆಗಾಗ ನ್ಯೂಸ್ ವೈರಲ್ ಆಗ್ತಾ ಇರ್ತವೆ. ಯಾಕೆ ಅಂದ್ರೆ ಈ ಒಂದು ಯೋಜನೆಯ ಪಾಪ್ಯುಲಾರಿಟಿ. ಸೊ ಹೌದು, ಈ ಒಂದು ಯೋಜನೆ ಅಂದ್ರೆ ಗೃಹಲಕ್ಷ್ಮಿ ಯೋಜನೆ ಏನಿದೆ ತುಂಬಾ ಪಾಪ್ಯುಲರ್ ಆಗಿರುವಂತಹ, ಅಂದ್ರೆ ಪ್ರಸಿದ್ಧವಾಗಿರುವಂತಹ ಒಂದು ಯೋಜನೆ ಅಂತಾನೆ ಹೇಳ್ಬೋದು, ಕಾಂಗ್ರೆಸ್ ಸರ್ಕಾರ ಜಾರಿಗೆ ತಂದಿರುವಂತದ್ದು. ಆದ್ರೆ ಈ ಒಂದು ಯೋಜನೆ ಬಗ್ಗೆ ಏನು ಒಂದ್ ಏನೇ ಒಂದು ಚಿಕ್ಕ ವಿಷಯ ಬಂದ್ರು ಕೂಡ ಅದು ತುಂಬಾನೇ ದೊಡ್ಡ ನ್ಯೂಸ್ ಆಗುತ್ತೆ, ವೈರಲ್ ಆಗುತ್ತೆ. ಯಾಕೆಂದ್ರೆ ಸೊ ಈ ಒಂದು ಯೋಜನೆ ಅಷ್ಟು ಪಾಪ್ಯುಲರ್ ಆಗಿದೆ. ಸೊ ಇತ್ತೀಚೆಗೆ ಈಗ ಈ ನಡುವೆ ಒಂದು ನ್ಯೂಸ್ ವೈರಲ್ ಆಗ್ತಾ ಇದೆ. ಅದು ಏನಂದ್ರೆ ಕಾಂಗ್ರೆಸ್ ಗೌರ್ಮೆಂಟ್ ಈ ಒಂದು ಹಣವನ್ನ, ಅಂದ್ರೆ ಎರಡ್ ಸಾವಿರ ರೂಪಾಯಿ ಎರಡ್ ಸಾವಿರ ರೂಪಾಯಿ ಬರುವಂತಹ ಹಣವನ್ನ, ಗೃಹಲಕ್ಷ್ಮಿ ಯೋಜನೆಯ ಹಣವನ್ನ ನಾಲ್ಕು ಸಾವಿರ ರೂಪಾಯಿಗೆ ಏರಿಕೆ ಮಾಡ್ತಾ ಇದೆ. ಇನ್ ಮುಂದೆ ಪ್ರತಿ ತಿಂಗಳು ನಾಲ್ಕು ಸಾವಿರ ರೂಪಾಯಿ ಬರುತ್ತೆ ಅನ್ನುವಂತಹ ಒಂದು ನ್ಯೂಸ್ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ. ಸೊ ಇದು ನಿಜಕ್ಕೂ ಸತ್ಯನಾ? ಇದನ್ನ ಯಾರು ಹೇಳಿದ್ರು, ಯಾಕೆ ಹೇಳಿದ್ರು, ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ವಿಡಿಯೋವನ್ನ ಕೊನೆವರೆಗೂ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಮಾಡೋದಕ್ಕೆ ಹೋಗಬೇಡಿ. ಇದುವರೆಗೂ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಉಚಿತವಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡ್ಕೊಂಡು ಅಲ್ಲಿರುವಂತಹ ಆಲ್ ಆಪ್ಷನ್ ಅನ್ನ ಸೆಲೆಕ್ಟ್ ಮಾಡಿ. ಇದರಿಂದ ನಾವು ಮಾಡುವಂತಹ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ. ವಿಡಿಯೋವನ್ನ ಕಂಟಿನ್ಯೂ ಮಾಡೋಣ. ಓಕೆ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಹಣ ಎರಡ್ ಸಾವಿರ ರೂಪಾಯಿ ಬದಲಿಗೆ ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಕೊಡ್ತೀವಿ ಅನ್ನುವಂತಹ ಚರ್ಚೆ ಆಗಿದೆ. ಈ ಒಂದು ಮಾತನ್ನ ಹೇಳಿದ್ದಾರೆ. ಸೊ ಈ ಒಂದು ಮಾತನ್ನ ಹೇಳಿರು ಹೇಳಿರುವಂತದ್ದು ಯಾರು ಅಂದ್ರೆ ಕಾಂಗ್ರೆಸ್ನ ಶಾಸಕರಾಗಿರುವಂತಹ ಕುಣಿಗಲ್ ರಂಗನಾಥ್ ಅವರು. ಆದ್ರೆ ನಿಮ್ಗೆ ಇದು ಕ್ಲಾರಿಟಿ ಇರ್ಲಿ, ಇದು ಅಫಿಷಿಯಲ್ ಹೇಳಿಕೆ ಅಲ್ಲ, ಅಂದ್ರೆ ಅಧಿಕೃತವಾಗಿರುವಂತಹ ಹೇಳಿಕೆ ಅಲ್ಲ, ಅಥವಾ ವಿಧಾನಸಭೆಯಲ್ಲಿ ಅಧಿಕೃತವಾಗಿ ಆಗಿರುವಂತಹ ಚರ್ಚೆ ಅಲ್ಲ, ಅಫಿಷಿಯಲ್ ಆಗಿರುವಂತಹ ಚರ್ಚೆ ಅಲ್ಲ. ಇಲ್ಲಿ ಯಾವ ರೀತಿ ಆಗಿದೆ ಅಂದ್ರೆ, ಸೊ ಇವರು ಆ ಮಾತಿಗೆ ಒಂದು ಕೌಂಟರ್ ಕೊಡ್ತಾರಲ್ಲ, ಆ ರೀತಿಯಾಗಿ ಹೇಳಿದ್ದಾರೆ ಅಷ್ಟೇ. ಆದ್ರೆ ಇದು ಅಫಿಷಿಯಲ್ ಹೇಳಿಕೆ ಅಲ್ಲ, ಅಧಿಕೃತ ಹೇಳಿಕೆ ಅಲ್ಲ. ಸೊ ಏನಾಯ್ತು, ಯಾಕೆ ಇವರು ಈ ರೀತಿಯಾಗಿ ಅಂದ್ರು? ಸೊ ಅಷ್ಟಕ್ಕೂ ಇಲ್ಲಿ ನಾಲ್ಕು ಸಾವಿರ ರೂಪಾಯಿ ಏರಿಕೆ ಮಾಡುವಂತಹ ವಿಷಯ ಯಾಕೆ ಇಲ್ಲಿ ಬಂತು ಅಂತ ಇವಾಗ ನಿಮ್ಗೆ ಹೇಳ್ತಾ ಹೋಗ್ತೀನಿ. ಇಲ್ಲಿ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಟೀಕೆ ಮಾಡುವಂತದ್ದು ನಿಮ್ಗೆಲ್ಲ ಗೊತ್ತೇ ಇರುವಂತದ್ದು. ಇದರಿಂದ ಆರ್ಥಿಕವಾಗಿ ನಷ್ಟ ಆಗುತ್ತೆ, ರಾಜ್ಯ ದಿವಾಳಿ ಆಗುತ್ತೆ. ಸೊ ಅಷ್ಟೇ ಅಲ್ಲದೇನೆ ವಿರೋಧ ಪಕ್ಷದವರು ಏನ್ ಟೀಕೆ ಮಾಡೋದ್ರ ಜೊತೆಯಲ್ಲಿ ಸ್ವತಃ ಕಾಂಗ್ರೆಸ್ ಪಕ್ಷದ ಕೆಲವು ಶಾಸಕರೇ ಸೊ ಇದನ್ನ ಇದನ್ನ ಎಲ್ಲರಿಗೂ ಕೊಡೋದು ಬೇಡ, ಫಿಲ್ಟರ್ ಮಾಡೋಣ ಅಂತ ಹೇಳಿದ್ರು. ಸೊ ಆಗ ಭಾರಿ ಚರ್ಚೆ ಆಗಿತ್ತು, ಅದಕ್ಕೆ ಭಾರಿ ವಿರೋಧನೂ ಕೂಡ ವ್ಯಕ್ತವಾಗಿತ್ತು. ಸೊ ಹೀಗೆ ಗ್ಯಾರಂಟಿ ಯೋಜನೆಗಳ ಬಗ್ಗೆ ಹಲವಾರು ಟೀಕೆಗಳು ಇದ್ದೇ ಇದಾವೆ, ಅದೆಲ್ಲನೂ ಕೂಡ ನಿಮ್ಗೆ ಗೊತ್ತೇ ಇದೆ. ಸೊ ಇದಕ್ಕೆ ಮೂರು ದಿನದ ಮುಂಚೆ ವಿಧಾನಸಭೆಯ ಅಧಿವೇಶನ ಏನ್ ನಡೀತು, ಅಲ್ಲಿ ಕಾಂಗ್ರೆಸ್ನ ಶಾಸಕರಾಗಿರುವಂತಹ ಕುಣಿಗಲ್ ರಂಗನಾಥ್ ಅವರು ಸೊ ಈ ರೀತಿಯಾಗಿರುವಂತಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಏನ್ ಹೇಳಿದ್ರು ಅಂತ ನೋಡೋದಾದ್ರೆ, ತುಂಬಾ ಜನ ಗ್ಯಾರಂಟಿ ಸ್ಕೀಮ್ಗಳ ಬಗ್ಗೆ ಆಡಿಕೊಳ್ತಾರೆ, ಅಂದ್ರೆ ಅದರ ವಿರುದ್ಧವಾಗಿ ಮಾತಾಡ್ತಾರೆ. ತುಂಬಾ ಜನ ಗುಡಿಸ್ಲಲ್ಲಿ ಇದ್ದಾರೆ. ಅವ್ರಿಗೆ ವರ್ಷಕ್ಕೆ ಇಪ್ಪತ್ತ ನಾಲ್ಕು ಸಾವಿರ ರೂಪಾಯಿ ಬಂದ್ರೆ ಸೊ ಅವರಿಗೆ ಎಷ್ಟೋ ಹೆಲ್ಪ್ ಆಗುತ್ತೆ, ಬದುಕ್ ಬದುಕಿನಲ್ಲಿ ಬದಲಾವಣೆ ಬರುತ್ತೆ. ಸೊ ಅದನ್ನ ನೀವು ನೋಡ್ಬೇಕು ಅಂದ್ರೆ ಅಲ್ಲಿ ಹೋಗಿ ನೀವು ನೋಡ್ಬೋದು. gruha lakshmi yojana ವಿರೋಧ ಮಾಡಿದ್ರೆ ನಿಮ್ಗೆ ಶಾಪ ತಟ್ಟುತ್ತೆ. ಯಾವುದೇ ಸರ್ಕಾರ ಬದಲಾವಣೆ ಆದ್ರೂ ಕೂಡ ಗ್ಯಾರಂಟಿ ಯೋಜನೆಯನ್ನ ನಿಲ್ಸೋಕೆ ಆಗೋದಿಲ್ಲ. ಆಗ ಆ ವಿರೋಧ ಪಕ್ಷದವರು ಅಂದ್ರೆ ಬಿಜೆಪಿ ಪಕ್ಷದವರು ಏನೇ ಹೇಳಿದ್ರು ಅಂದ್ರೆ, ಹಾಗಾದ್ರೆ ಆ ಕೊಡೋದು ಕೊಡ್ತೀರಾ, ಜಾಸ್ತಿ ಕೊಟ್ಬಿಡಿ, ಅಂದ್ರೆ ಎರಡ್ ಸಾವಿರ ರೂಪಾಯಿ ಇರೋದನ್ನ ಒಂದ್ ಐದ್ ಸಾವಿರ ರೂಪಾಯಿ ಕೊಟ್ಬಿಡಿ ಅಂತ ಬಿಜೆಪಿ ಅವರು ಅಲ್ಲಿ ಕೂಗಿ ಹೇಳಿದ್ರು. ಸೊ ಆಗ ರಂಗನಾಥ್ ಅವರು ಏನ್ ಹೇಳಿದ್ರು ಅಂದ್ರೆ, ಮುಂದಿನ ವರ್ಷ ಅಂದ್ರೆ ಮುಂದಿನ ಏನು ಎಲೆಕ್ಷನ್ ಬರ್ತಾ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೆಂಟರಲ್ಲಿ ಎಲೆಕ್ಷನ್ ನಲ್ಲಿ ನಾವೇನಾದ್ರೂ ಅಧಿಕಾರಕ್ಕೆ ಬಂದ್ರೆ, ನಮ್ಮ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಖಂಡಿತವಾಗ್ಲೂ ನೀವು ಹೇಳ್ದಂಗೆ ಮಾಡ್ತೀವಿ. ಅಂದ್ರೆ ಎರಡ್ ಸಾವಿರ ರೂಪಾಯಿ ಬದಲಿಗೆ ನಾವು ನಾಲ್ಕು ಸಾವಿರ ರೂಪಾಯಿ ಹಣವನ್ನ ಕೊಡೋದಕ್ಕೆ ನಾವು ರೆಡಿ ಇದ್ದೀವಿ ಅನ್ನುವಂತಹ ಒಂದು ಮಾತನ್ನ ಹೇಳ್ತಾರೆ. ಸೊ ಹೀಗೆ ಅವರು ಮಾತಿಗೆ ಕೌಂಟರ್ ಕೊಡುವಂತಹ ರೀತಿಯಲ್ಲಿ ಅದನ್ನ ಘೋಷಣೆ ಮಾಡಿದ್ದಾರೆ. ಅದು ಅಫಿಷಿಯಲ್ ಘೋಷಣೆ ಅಲ್ಲ, ಅಧಿಕೃತವಾದ ಅಧಿಕೃತವಾಗಿರುವಂತಹ ಘೋಷಣೆ ಇಲ್ಲ, ಅದು ಒಂದು ಕೌಂಟರ್ ರೀತಿಯಲ್ಲಿ ಅವರು ಹೇಳಿದ್ದಾರೆ. ಬಟ್ ಅದು ಸೀರಿಯಸ್ ಮ್ಯಾಟರ್ ಅಲ್ಲ, ಅಂದ್ರೆ ಅದು ಸೀರಿಯಸ್ ಆಗಿ ಹೇಳಿಲ್ಲ ಅವರು. ಸೊ ಅದು ಆಗ್ಬೇಕು ಅಂದ್ರೆ ಆ ಹಲವಾರು ಮಟ್ಟದಲ್ಲಿ ಅದು ಚರ್ಚೆ ಆಗ್ಬೇಕಾಗುತ್ತೆ. ಸಿ ಎಂ siddaramaiah ಅವರ ಒಂದು ನೇತೃತ್ವದಲ್ಲಿ ಸಭೆ ಆಗ್ಬೇಕಾಗುತ್ತೆ. ಅದಕ್ಕೆ ತುಂಬಾನೇ ಪ್ರೊಸೀಜರ್ ಇರುತ್ತೆ. ಬಟ್ ಇಲ್ಲಿ ಕೆಲವೊಂದು ನ್ಯೂಸ್ ಗಳಲ್ಲಿ ನೀವು ನೋಡಿರ್ಬೋದು, ಎರಡ್ ಸಾವಿರ ರೂಪಾಯಿ ಇದ್ದಿದ್ದಂಥದ್ದು ನಾಲ್ಕು ಸಾವಿರ ರೂಪಾಯಿ ಏರಿಕೆ ಆಗಿದೆ, ಗೃಹಲಕ್ಷ್ಮಿಯರಿಗೆ ಗುಡ್ ನ್ಯೂಸ್, ಸೊ ಈ ರೀತಿಯಾಗಿ ಹೇಳ್ತಾ ಇದ್ದಾರೆ. ಬಟ್ ಅದು ಆ ರೀತಿಯಾಗಿ ಅಲ್ಲ, ಇಲ್ಲಿ ಯಾವುದು ಕೂಡ ಏರಿಕೆ ಆಗಿಲ್ಲ. ಎರಡ್ ಸಾವಿರ ರೂಪಾಯಿ ಬರೋದು ಅದೇ ರೀತಿಯಾಗಿ ಬರುತ್ತೆ. ಅವರು ಹೇಳಿದಂಥದ್ದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ್ರೆ ಮಾಡೋಣ, ಸಿದ್ಧರಿದ್ದೇವೆ ಮಾಡೋದಕ್ಕೆ ಅಂತ ಹೇಳಿದ್ದಾರೆ. ನಾವು ಮಾಡ್ತೀವಿ ಅಂತನೂ ಕೂಡ ಹೇಳಿಲ್ಲ, ಸಿದ್ಧರಿದ್ದೇವೆ ಅಂತ ಹೇಳಿದ್ದಾರೆ. ಇದರ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯಗಳನ್ನ ಕಾಮೆಂಟ್ ಮುಖಾಂತರ ತಿಳಿಸಿ. ಯಾಕೆ ಅಂದ್ರೆ ಇದರಲ್ಲಿ ನಿಮ್ಮ ಅನಿಸಿಕೆ ಮತ್ತೆ ಅಭಿಪ್ರಾಯ ತುಂಬಾನೇ ಮುಖ್ಯ ಆಗುತ್ತೆ. ಯಾಕೆ ಅಂದ್ರೆ ಕೆಲವರು ಇಲ್ಲಿ ಹಲವಾರು ರೀತಿಯಾದಂತಹ ಅಭಿಪ್ರಾಯಗಳನ್ನ ವ್ಯಕ್ತಪಡಿಸ್ತಾರೆ. ಸೊ ಯಾವ ರೀತಿ ಅಂದ್ರೆ, ಸೊ ಮೊದಲನೇದಾಗಿ ಸೊ ನೀವು ಕೊಡುವಂತದ್ನೇ ಕರೆಕ್ಟ್ ಆಗಿ ಕೊಡಿ. ಇವಾಗ ಏನ್ ಕೊಡ್ತಾ ಇದ್ರೆ ಎರಡ್ ಸಾವಿರ ರೂಪಾಯಿ, ಅದನ್ನ ಪ್ರತಿ ತಿಂಗಳು ಕರೆಕ್ಟ್ ಆಗಿ ಕೊಡಿ. ಸೊ ನಮ್ಗೆ ಯಾವುದೇ ರೀತಿಯಾದಂತಹ ಹೆಚ್ಚಿನ ಅಮೌಂಟ್ ಬೇಡ ಅಂತ ಹೇಳ್ತಾ ಇದ್ರೆ. ಇನ್ನು ಎರಡನೇದಾಗಿ, ಈ ಎರಡ್ ಸಾವಿರ ರೂಪಾಯಿ ಕೊಡೋದಕ್ಕೇನೆ ಇಷ್ಟು ಬೆಲೆಗಳನ್ನ ಏರಿಕೆ ಮಾಡ್ತಿದ್ದೀರಾ, ಆ ದಿನದಿಂದ ದಿನಕ್ಕೆ ಪ್ರತಿ ಒಂದರ ಬೆಲೆಯನ್ನು ಕೂಡ ನೀವು ಏರಿಕೆ ಮಾಡ್ತಾ ಇದ್ದೀರಾ. ಇನ್ನು ನಾಲ್ಕು ಸಾವಿರ ರೂಪಾಯಿ ಕೊಟ್ರೆ ಖಂಡಿತವಾಗ್ಲೂ ಬಡವರಿಗೆ ನೀವು ಎಲ್ಲಾ ಬೆಲೆಯನ್ನು ಏರಿಕೆ ಮಾಡಿ ನಿಜವಾಗ್ಲೂ ನೀವು ಕಷ್ಟ ಕೊಡ್ತೀರಾ ಬಡವರಿಗೆ, ಸೊ ತೊಂದರೆ ಮಾಡ್ತೀರಾ ಅನ್ನುವಂತಹ ಈ ರೀತಿಯಾಗಿರುವಂತಹ ಅಭಿಪ್ರಾಯನೂ ಕೂಡ ಬರ್ತಾ ಇದೆ. ಇನ್ನು ಮೂರನೇದಾಗಿ, ರಾಜ್ಯವನ್ನ ನೀವು ದಿವಾಳಿ ಮಾಡೋ ತನಕ ನೀವು ಬಿಡೋದಿಲ್ಲ ರಾಜ್ಯವನ್ನ ಅಂತ ಈ ರೀತಿಯಾಗಿ ಜನರ ಅಭಿಪ್ರಾಯಗಳು ಬರ್ತಾ ಇದೆ. ಸೊ ನಿಮ್ಮ ಅಭಿಪ್ರಾಯ ಏನು ಅಂತ ಕಾಮೆಂಟ್ ಮುಖಾಂತರ ತಿಳಿಸಿ. ಸೊ ಇದೆಲ್ಲ ನೋಡಿದ್ರೆ ಏನು ಗ್ಯಾರಂಟಿ ಸ್ಕೀಮ್ಗಳಿಗೆ ಹಣವನ್ನ ಕೊಡ್ತಾ ಇದ್ದಾರೆ ಅಂದ್ರೆ ಜನರಿಗೆ ಏನು ಎರಡ್ ಸಾವಿರ ರೂಪಾಯಿ ಕೊಡ್ತಾ ಇದ್ರೆ, ಉಚಿತ ವಿದ್ಯುತ್ ಅನ್ನ ಕೊಡ್ತಾ ಇದ್ರೆ, ಅಥವಾ ಯುವ ನಿಧಿ ಹಣವನ್ನ ಕೊಡ್ತಾ ಇದ್ದಾರೆ, ಈ ಐದು ಗ್ಯಾರಂಟಿ ಯೋಜನೆಗಳು ಏನಿವೆ, ಸೊ ಇದಕ್ಕಿಂತ ಜಾಸ್ತಿ ಹಣವನ್ನ ಜನರಿಂದ ಸರ್ಕಾರ ವಸೂಲಿ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಅದು ಟ್ಯಾಕ್ಸ್ ರೂಪದಲ್ಲಾಗಿರ್ಬೋದು ಅಥವಾ ಮತ್ತೊಂದು ರೂಪದಲ್ಲಾಗಿರ್ಬೋದು. ಸೊ ಸರ್ಕಾರ ಗ್ಯಾರಂಟಿ ಯೋಜನೆಗಳಿಗೆ ಹಣವನ್ನ ಕೊಡೋದಕ್ಕೆ ಎಲ್ಲಾ ರೀತಿಯಾದಂತಹ ಬೆಲೆಗಳನ್ನ ಜಾಸ್ತಿ ಮಾಡಿ, ಸೊ ಅದರಲ್ಲಿ ಬಂದಂತಹ ಆದಾಯವನ್ನ ಗ್ಯಾರಂಟಿ ಯೋಜನೆಗಳಿಗೆ ಅಂದ್ರೆ ಗ್ಯಾರಂಟಿ ಯೋಜನೆಗಳ ಹಣವನ್ನ ಕೊಡೋದಕ್ಕೆ ಉಪಯೋಗಿಸ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇತ್ತೀಚಿನ ದಿನಗಳಲ್ಲಿ ಪ್ರತಿ ಒಂದು ಬೆಲೆನೂ ಕೂಡ ಜಾಸ್ತಿ ಮಾಡ್ತಾ ಇದ್ದಾರೆ. ಸೊ ನೀವು ಹಾಲು ಹಾಲಿನ ಬೆಲೆ ಆಗಿರ್ಬೋದು ಅಥವಾ ಮದ್ಯದ ಬೆಲೆ ಆಗಿರ್ಬೋದು. ಸೊ ಇತ್ತೀಚೆಗೆ ಕರೆಂಟ್ ಬಿಲ್ ಅನ್ನು ಕೂಡ ಅಂದ್ರೆ ಕರೆಂಟ್ ಬಿಲ್ ಅನ್ನು ಕೂಡ ಪ್ರತಿ ಯೂನಿಟ್ಗೆ ಇಷ್ಟು ಪೈಸೆಯನ್ನ ಜಾಸ್ತಿ ಮಾಡ್ಬೇಕು ಅಂತ ಇದ್ದಾರೆ, ಅದನ್ನು ಕೂಡ ಮಾಡ್ತಾ ಇದ್ದಾರೆ. ಮತ್ತೆ ಇಲ್ಲಿ ಸ್ಮಾರ್ಟ್ ಮೀಟರ್ ಅಂದ್ರೆ ಎಲೆಕ್ಟ್ರಿಕ್ ಸ್ಮಾರ್ಟ್ ಮೀಟರ್ ಏನಿದೆ ಅದನ್ನು ಕೂಡ ತುಂಬಾ ರೇಟ್ ಜಾಸ್ತಿ ಆಗಿದೆ. ಈ ಎಲೆಕ್ಟ್ರಿಕ್ ಸ್ಮಾರ್ಟ್ ಮೀಟರ್ ರೇಟ್ ಕೇಳ್ಬಿಟ್ರೆ ನೀವು ತಲೆ ತಿರುಗಿ ಬಿದ್ದ್ಬಿಡ್ತೀರಾ. ಸೊ ಆ ಒಂದು ಮಟ್ಟಿಗೆ ಇಲ್ಲಿ ಏರಿಕೆ ಮಾಡಿದ್ದಾರೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಜನರ ಜನರಿಗೆ ಇಲ್ಲಿ ಬರೆ ಆಗ್ತಿರೋದಂತೂ ನಿಜ. ಗ್ಯಾರಂಟಿ ಯೋಜನೆಗಳನ್ನ ಅಂದ್ರೆ ಗ್ಯಾರಂಟಿ ಯೋಜನೆಗಳಿಗೆ ಸರ್ಕಾರ ಹಣ ಹೊಂದಿಸೋಕೆ ಹೋಗಿ ಇಲ್ಲಿ ಸರ್ಕಾರ ಮತ್ತೆ ಜನರಿಗೆ ಬರೆಯನ್ನ ಇಡ್ತಾ ಇದೆ ಅಂತಾನೆ ಹೇಳ್ಬೋದು, ಅವರ ಜೇಬಿಗೆ ಕತ್ತರಿ ಹಾಕ್ತಾ ಇದೆ ಅಂತಾನೆ ಹೇಳ್ಬೋದು. ನೋಡೋಣ ಇದು ಮುಂದಿನ ದಿನಗಳಲ್ಲಿ ಯಾವ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೆ ಅನ್ನುವಂಥದ್ದನ್ನ ವೆಯ್ಟ್ ಮಾಡಿ ನೋಡೋಣ. Thank you for watching.